ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Kavya M vlog in Kannada. ಇವತ್ತೇನಪ್ಪ ಅಂತಂದರೆ, ಊರಿಂದ ನಮ್ಮ ಹಸ್ಬೆಂಡು ಊರಿಗೆ ಹೋಗಿದ್ದರು, ಹಲಸಿನಕಾಯಿ ತೊಗೊಬಂದಿದ್ರು, ನಮ್ಮ ತೋಟದಲ್ಲಿ ಬಿಟ್ಟಿರೋದು. ಈಗ ಅದು ಮನೇಲಿ ಇಕ್ಕಿದ್ರೆ ಗಮ್ ಅಂತ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು. ಈಗ ಅದನ್ನು ಕೊಯ್ತಾ ಇದ್ದಾರೆ ಹಲಸಿನಣ್ಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಹಲಸಿನಕಾಯಿ. ನೋಡ್ತಾ ಇದ್ದಾನೆ, ಬಾಯಲ್ಲಿ ನೀರು ಬರ್ತಾ ಇದೆ. ಫುಲ್ ಯೆಲ್ಲೋ ಕಲರ್ ಆಗಿದೆ. ಎಷ್ಟು ಯೆಲ್ಲೋ ಕಲರಾಗಿ ಕಾಣಿಸ್ತಾ ಇದೆ ಅಲ್ಲ. ಈಗ ಹಲಸಿನಕಾಯಿ ಸೀಸನ್ನು ಮತ್ತು ಮಾವಿನಕಾಯಿ ಸೀಸನ್ನು. ಯಾರಿಗಿಷ್ಟ ಇಲ್ಲ ಹೇಳಿ ಹಲಸಿನಕಾಯಿ ಅಂದರೆ? ನಾವು
ಟೇಸ್ಟ್ ಚೆನ್ನಾಗೈತೆ.
ಏನು ಚಿನ್ನ?
ಟೇಸ್ಟ್ ಚೆನ್ನಾಗೈತೆ.
ನೋಡಿ, ಟೇಸ್ಟ್ ಚೆನ್ನಾಗಿದೆಯಂತೆ.
ನೀನೊಂದ್ಸರಿ ನೀನೊಂದ್ಸರಿ.
ಎರಡು ಕೈಗೆ ತೋರಿಸ್ರಿ ಹಿಂಗೆ.
ನೋಡಿ, ಹಲಸಿನ ತೊಳೆ ಎಲ್ಲ ಎಷ್ಟು ದಪ್ಪ ದಪ್ಪ ಆಗಿದೆ ಅಂತ.
ತಗೋ ಮನ್ವಿ, ತಿನ್ಲಿ. ಹಿಂಗೆ ತಿನ್ನಬಾರ್ದು.
ಹಲಸಿನ ಹಣ್ಣು ಮಾತ್ರ ತುಂಬ ಟೇಸ್ಟಿಯಾಗಿದೆ. ನೋಡಿ, ನಮ್ಮ ಹಸ್ಬೆಂಡ್ ಎಲ್ಲ ಬಿಡಿಸಿಡ್ತಾ ಇದ್ದಾರೆ. ಎಷ್ಟು ಸ್ವೀಟಾಗಿದೆ ಅಂದರೆ ತುಂಬ ಸ್ವೀಟಾಗಿದೆ. ಯಾವ್ಯಾವ ಸೀಸನಲ್ಲಿ ಏನೇನು ಸಿಗುತ್ತೋ ಅದನ್ನು ಚೆನ್ನಾಗಿ ಆ ಟೈಮಲ್ಲಿ ತಿಂದ್ಬಿಡ್ಬೇಕು.
ಚೆನ್ನಾಗೈತೆ.
ಹೇಗಿದೆ ಹಲಸಿನ ಹಣ್ಣು?
ಸೂಪರ್ ಆಗಿದೆ.
ಸೂಪರಾಗಿದೆಯಾ? ಎಷ್ಟು ತಿಂತೀಯ ಇವಾಗ? ಎಷ್ಟು ಹಲಸಿನ ಹಣ್ಣು ತಿಂತೀಯಾ? ಎಷ್ಟು ತಿಂತೀಯಾ?
10.
10 ತಿಂತೀಯಮ್ಮ? ಯಾರೆಲ್ಲ ಹಲಸಿನ ಹಣ್ಣು ಅಂದರೆ ತುಂಬ ಇಷ್ಟ ಕಮೆಂಟ್ ಮಾಡಿ.
ನಾವು ಚಿಕ್ಕ ಹುಡುಗರಾಗಿದ್ದಾಗ ಹಲಸಿನ ಬೀಜನೂ ಬಿಡ್ತಿರ್ಲಿಲ್ಲ, ಸುಟ್ಕೊಂಡು
ಹೌದಾ?
ಸುಟ್ಕೊಂಡು ತಿಂತಾ ಇದ್ದಿದ್ರು.
ಹ್ಞೂ
ಮತ್ತು ಸಾಂಬಾರು ಮಾಡ್ಲಿಕ್ಕೆ ಹಾಕ್ತಾಯಿದ್ರು.
ಹ್ಞೂ ಅಲ್ಲ, ಸಾಂಬಾರು ಯೂಸ್ ಮಾಡ್ತೀವಿ,
ಪಪ್ಪ, ಇದು ಎಲ್ಲಿ?
ಹ್ಞೂ,
ಬಟ್ ಅವು ಸುಟ್ಟಿರೋದು ಮಾತ್ರ ತುಂಬ ಚೆನ್ನಾಗಿರುತ್ತೆ ಅಲ್ವಾ?
ಹೌದು.
ಟೇಸ್ಟಿಯಾಗಿರುತ್ತೆ.
ಪಪ್ಪ,
ಕೊರೋನಾ ಟೈಮಲ್ಲಂತೂ ಈ ಸೀಸನ್ ಬಂದರೆ ಸಾಕು, ಹಲಸಿನ ಹಣ್ಣು ತಂದ್ಬಿಟ್ಟು ಅಲ್ಲೇ ಹಲಸಿನ ಹಣ್ಣು ತಿನ್ಕೊಂಡು ಹಲಸಿನ ಬೀಜ ಕೂಡ ನಾವು ವೇಸ್ಟೇ ಮಾಡ್ತಾಯಿಲ್ಲ, ಅಲ್ಲೇ ಹಲಸಿನ ಬೀಜ ಕೂಡ ಬಿಡ್ತಾಯಿಲ್ಲ, ಅದು ಕೂಡ ನಾವು ಸುಟ್ಕೊಂಡು ತಿಂತಾಯಿದ್ವಿ ಕೊರೋನಾ ಟೈಮಲ್ಲಿ.
ಹ್ಞೂ ಹ್ಞೂ
ಪಪ್ಪ, ಇದು ಎಲ್ಲಿಂದ ತಂದಿದ್ದು?
ಜಾರ್ಲೆ ಹೇಳು.
ಜಾಲಲ್ಲ.
ಮನ್ವಿತ್, ಇಷ್ಟ ಅಂತ ಹೇಳ್ಬಿಟ್ಟು ಜಾಸ್ತಿ ತಿನ್ನಬಾರ್ದು, ತಿಂದರೆ ಚೆನ್ನಾಗಿ ಅಗ್ದ್ಬಿಟ್ಟು ತಿನ್ನಬೇಕು.
ಹಾಂ, ಚೆನ್ನಾಗಿದೆ ಅಂತೇಳಿ ಸುಮ್ಮನೆ ತುರಿಕೋಬಾರ್ದು. ಅರ್ಧ ಅಂತ ಹೇಳ್ಬಿಟ್ಟು ಬಾಯಿ ತುಂಬ ಇಟ್ಕೋಬಾರ್ದು, ಆಯಿತಾ? ಹಾಂ, ಚೆನ್ನಾಗಿ ಅಗ್ದು ತಿನ್ಬೇಕಪ್ಪು, ಇಲ್ಲಾಂದರೆ ಹೊಟ್ಟೆ ನೋವು ಬಂದ್ಬಿಡುತ್ತೆ ಅಷ್ಟೇ. ಓಕೆನಾ? ಚೆನ್ನಾಗಿ ಅಗಿಬೇಕು.
ನೀನು ವೀಡಿಯೋ ಮಾಡ್ತಿರೋದು ಆ ಕಡೆಗೆ ಹೋಗಿ ನಗ್ತಾ ಇದ್ದಾಳೆ ನೋಡಿ.
ನೋಡಿ, ನಾನು ವಿಡಿಯೋ ಮಾಡ್ತಾ ಇದ್ದರೆ ಅವಳು ಇಲ್ಲಿ ಹಿಂದೆಗಡೆ ಹೋಗಿ ವಿಡಿಯೋ ನೋಡ್ಕೊಂಡು ನಗ್ತಾ ಇದ್ದಾಳೆ ನಮ್ಮ ಅಕ್ಕನ ಮಗಳು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.